ಮದ್ದೂರ್ ಹತ್ರ 4 ಎಕರೆ ಫ್ಲಾಟ್ ಮಾಡಿದೀವಿ. 4 ಲೇಯರ್ ತಂತಿ ಬರುತ್ತೆ, 6 ಅಡಿ ಮೆಸ್ ಹಾಕೊಟ್ಟಿದೀವಿ.
ಮನೆ ಬಿಲ್ಡಿಂಗ್ ಕಟ್ಟಿದ್ರು ಈ ತರ ಕಾಣಿಸಲ್ಲ ಸರ್, ಆ ರೀತಿ ಕಾಣಿಸ್ತಾ ಇದೆ ಪೆನ್ಸಿಲ್. ಚಿನ್ನ ಚಿನ್ನ ನೋಡ್ದಂಗೆ ಆಗ್ತಾ ಇದೆ ಸರ್. ಇದನ್ನ ಒಳ್ಳೆ ಗಿಂಡಿ ಕೂತಿದೆ ಸರ್.
ಇದು ಫುಲ್ಲು ಬಿಗಿಯಾಗಿ ಬಂದು ಬಂದೋಬಸ್ತ್ ಆಗಿರೋದು ಈ ಸಪೋರ್ಟ್ ಕಂಬದಿಂದ. ನನ್ನಷ್ಟು ಅತಿ ಕಡಿಮೆಯಲ್ಲಿ ಯಾರು ಕೆಲಸ ಮಾಡ್ಕೊಡಲ್ಲ
ಪಾರ್ಟಿಗಳು ತಾವು ಈಸ್ಕೊಳ್ಳೋದು, ಫಸ್ಟೇ ಈಸ್ಕೊಬಿಡೋದು, ಅಡ್ವಾನ್ಸ್ ಇಸ್ಕೊಬಿಡೋದು, ಆ ವ್ಯವಹಾರಗಳು ಜಾಸ್ತಿ ಇವರು ಏನೂ ಮಾಡೋಕ್ಕೋಗಲ್ಲ.
ಸರ್. ಕೆಲವ್ರು ಹೇಳ್ತಾರೆ 25 ವರ್ಷ ಗ್ಯಾರಂಟಿ ಕೊಡ್ತೀರಂತ, ಯಾರು 25 ವರ್ಷ ಗ್ಯಾರಂಟಿ ಕೊಡಲ್ಲ. ಇದಕ್ಕಿರೋದೇ 10 ವರ್ಷ ಗ್ಯಾರಂಟಿ ಸರ್ ಅಷ್ಟೇ ಸರ್. ಟಾಟಾ ತಂತಿಗಿರೋದು
ಟಾಟಾ ಕಂಪ್ನಿದೇ ಬೇಕು ಅಂತ ಕೇಳಿದೆ, ಟಾಟಾ ಕಂಪ್ನಿದೇ ತಂದು ಹಾಕಿದ್ದಾರೆ. ಕೆಲಸ ಅಂತೂ ಸೂಪರ್ ಆಗಿದೆ ಸರ್. ಭಾರಿ ಖುಷಿಯಾದ್ರಿಂದ ಇನ್ನೂ 5,000 ಕೇಳಿ ಸರ್, ನಾನು ಕೊಡ್ತೀನಿ.
ಆಲ್ ಓವರ್ karnataka ಸರ್, ಅತಿ ಕಡಿಮೆ ಬೆಲೆಯಲ್ಲಿ ಕೆಲಸ ಮಾಡ್ಕೊಡ್ತೀವಿ ಸರ್. ಸರ್ ನಮಸ್ಕಾರ, ನಮ್ಮ ಹೆಸರು ಚಂದ್ರು, ನಾವು ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕ್ನವರು ಸರ್. ನೀವು ಇವಾಗ ನೋಡ್ತಾ ಇರ್ಬೋದು, ಇದು ಫ್ಲಾಟ್ 4 ಎಕರೆ ಫ್ಲಾಟ್ ಬಂದು ನಾವು ವರ್ಕ್ ಮಾಡಿರೋದು, ಪ್ರೆಸೆಂಟ್ ಮಾಡಿರೋದು. ಇದು 7 ಅಡಿ ಕಂಬ, 2 ಅಡಿ ಡೀಪ್ ಹೋಗೈತೆ, 5 ಅಡಿ ಮ್ಯಾಕ್ ಬಂದೈತೆ. ಇದಕ್ಕೆ 6 ಲೇಯರ್ ತಂತಿ ಮುಳ್ ತಂತಿ ಹಾಕಿದೀವಿ ಸರ್. ಇದು ಟಾಟಾ ತಂತಿನೇ ನಾವು ಯೂಸ್ ಮಾಡೋದು, ಯಾವುದೇ ತರ ಲೋ ಕ್ವಾಲಿಟಿ ಐಟಮ್ ನಾವು ಯೂಸ್ ಮಾಡಲ್ಲ, ಟಾಟಾನೇ ಯೂಸ್ ಮಾಡೋದು. ಹಸಿ ಕಲ್ಲು ನಾವು ಕೋಲಾರದಿಂದ ಕಲ್ತರ್ಸಿರೋದು ನೋಡಿ, ಎಷ್ಟೊಂದು ಸ್ಟ್ರೆಂತ್ ಆಗೈತೆ ಅಂತ. ಸ್ಟೆಪ್ ಬೈ ಸ್ಟೆಪ್ ಈ ತರ ಮುಳ್ತಂತಿ ಹಾಕಿದೀವಿ ಅಂತ ಅರ್ಧ ಅಡಿ, ಮುಕ್ಕಾಲ್ ಅಡಿ, 1 ಅಡಿಗೆ ಹಾಕಿದೀವಿ. ಯಾಕಪ್ಪ ಅಂದ್ರೆ ಯಾವುದೇ ತರ ಪ್ರಾಣಿಗಳು ಒಳಗಡೆ ಬರಬಾರ್ದು, ಅದೊಂದು ಉದ್ದೇಶಕ್ಕೋಸ್ಕರ ನಾವು ಸ್ಟೆಪ್ ಬೈ ಸ್ಟೆಪ್ ಹಾಕ್ತೀವಿ ಸರ್. ಕಂಪ್ನಿ ಕಡೆಯಿಂದ 8 ವರ್ಷ ಗ್ಯಾರಂಟಿ ಕೊಟ್ಟಾರೆ ಸರ್. ನಿಮ್ಗೆ 10 ವರ್ಷ ನಾನು ಫ್ರೀ ಸರ್ವಿಸ್ ಇರುತ್ತೆ ಸರ್, ಯಾವುದೇ ತರ ಪ್ರಾಬ್ಲಮ್ ಆದ್ರೆ ಇದು ಸರ್. ಕೆಲವ್ರು ಹೇಳ್ತಾರೆ 25 ವರ್ಷ ಗ್ಯಾರಂಟಿ ಕೊಡ್ತೀರಂತ, ಯಾರು 25 ವರ್ಷ ಗ್ಯಾರಂಟಿ ಕೊಡಲ್ಲ. ಇದಕ್ಕಿರೋದೇ 10 ವರ್ಷ ಗ್ಯಾರಂಟಿ ಸರ್ ಅಷ್ಟೇ ಸರ್. ಟಾಟಾ ತಂತಿಗಿರೋದು 1 ಎಕರೆಯಿಂದ 100 ಎಕರೆವರೆಗೂ ಕೆಲಸ ಮಾಡ್ಕೊಡ್ತೀವಿ sir. All over Karnataka entire ಎಲ್ಲ ಹೋದ್ರೂ ಕೆಲಸ ಮಾಡ್ಕೊಡ್ತೀವಿ ಸರ್. ಸರ್ ಇವಾಗ ಪ್ರೆಸೆಂಟ್ ನಮ್ಮ ವರ್ಕ್ ನಡೀತೈತೆ, ಶಿರಾದಲ್ಲಿ ನಡೀತೈತೆ, ಭದ್ರಾವತಿಯಲ್ಲಿ ನಡೀತೈತೆ, ಹಾಸನದಲ್ಲೂ ನಡೀತೈತೆ, ರಾಮನಗರದಲ್ಲೂ ವರ್ಕ್ ನಡೀತೈತೆ ಸರ್. ನಾವ್ ಇವಾಗ ಮಾಡಿರೋದು ಮುಳ್ತಂತಿ ಕೆಲಸ, ನಮ್ದು ಚೈನ್ ಲಿಂಕ್ ಮೆಸ್ ಕೆಲಸ ಐತೆ ಸರ್. ಬನ್ನಿ ಸರ್ ತೋರಿಸ್ತೀನಿ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಮದ್ದೂರ್ ಹತ್ರ 4 ಎಕರೆ ಫ್ಲಾಟ್ ಮಾಡಿದೀವಿ. ಚೈನ್ ಲಿಂಕ್ ಮೆಸ್ ನೀವು ನೋಡ್ತಾ ಇರ್ಬೋದು. ಇದು 8 ಅಡಿ ಕಲ್ಲು ನಾವು ವರ್ಕ್ ಮಾಡಿರೋದು, ಪ್ರೆಸೆಂಟ್ ಮಾಡಿರೋದು. ಇದನ್ನ 2 ಅಡಿ ಡೀಪ್ ಆಗೈತೆ, 6 ಅಡಿ ಮ್ಯಾಕ್ ಉಳ್ಕೊಂಡೈತೆ. ಇದಕ್ಕೆ ಸರ್ 4 ಲೇಯರ್ ತಂತಿ ಬರುತ್ತೆ, 6 ಅಡಿ ಮೆಸ್ ಹಾಕೊಟ್ಟಿದೀವಿ ಸರ್. ಇಲ್ಲಿ ನೋಡ್ಬೋದು ನೀವು ತಂತಿ ಮೆಸ್ಸು, ಟಾಟಾ ತಂತಿ ಟಾಟಾ ಮೆಸ್ಸೆ ಹಾಕಿರೋ ಸರ್. ಸರ್ ಯಾವ ತರ ಕ್ವಾಲಿಟಿಗಳು ಕೇಳ್ತಾರೋ ಅದೇ ತರ ನಾವು ಕ್ವಾಲಿಟಿ ಕೊಡ್ತೀವಿ. ಈ ಫ್ಲಾಟ್ ಓನರ್ ಬಂದು ನಮಗೆ ಟಾಟಾ ಕಂಪ್ನಿ ಹಾಕೊಡ್ಬೇಕು ಅಂದ್ರು, ಯಾವುದೇ ತರ ಬೇಗ ರೆಸ್ಟ್ ಹಿಡಿಯಲ್ಲ ಸರ್. ಇದು ಟಾಟಾ ಮೆಸ್ಸು, ಟಾಟಾ ತಂತಿ ಸರ್. ನಿಮಗೆ ಮೆಸ್ಸಲ್ಲಿ ಯಾವ ತರ ಬೇಕೋ ಆ ಥರ ಎಲ್ಲ ಸಿಗುತ್ತೆ. ಡ್ಯೂರಾ ಸ್ಟ್ರಾಂಗು, ಸನ್ವೀಕು, ಸುಪ್ರೀಮು ಎಲ್ಲ ಥರ 4-5 ಥರ ಮೆಸ್ ಐತೆ ಸರ್ ನಿಮಗೆ. ಸರ್ ನಿಮ್ಗೆ ಯಾವ ಥರ ಕಾಸ್ಟಲ್ಲಿ ಕೇಳ್ತಿರೋ ಸರ್ ಆ ಥರ ಕಾಸ್ಟಲ್ಲಿ ಮಾಡ್ಕೊಡ್ತೀವಿ ವರ್ಕು ಸರ್. ಇದು ವರ್ಕ್ ನಾವು ಹೆಂಗ್ ಮಾಡಿದೀವಿ ಅಂತ ನಾವು ಹೇಳ್ಕೊಳ್ಳೋ ಬದಲು ಈ ಫ್ಲಾಟ್ ಓನರ್ ಅವರೇ ಬನ್ನಿ ಸರ್, ಅವ್ರನ್ನೇ ನೀವು ಒಂದೆರಡು ಮಾತು ಕೇಳಿ ಯಾವ ಥರ ವರ್ಕ್ ಐತೆ ಅಂತ ತೋರಿಸ್ತಾರೆ
ಸರ್. ವರ್ಕು ಚೆನ್ನಾಗಿದೆ. ಫಸ್ಟು ತೆಕ್ಲಿತ್ತು ಸರ್ ಇದು, ನೀಲಗಿರಿ ಪೋಕ್ಸಿದ್ದು ಎಲ್ಲ ಗಿಡ ಹುಟ್ಟಿ ಎಲ್ಲ ಅದು ಇದು ಮೇಯ್ಕೊಂಡೆಲ್ಲ ಆಡೋ ಕುರುಗಳೆಲ್ಲ ಲಾಸ್ ಆಯ್ತಿದ್ದು. ಆಮೇಲೆ ಇವ್ರದ್ದು ಚಂದ್ರು ಅಂದ್ಬಿಟ್ಟು ವೀಡಿಯೋ ಕಾಲಲ್ಲಿ ನನಗೆ ಏನೋ ಇದನ್ನ ಫಿಲಮ್ ನೋಡ್ತಾ ಕೂತಿದ್ದೆ ಬಸ್ಸಲ್ಲಿ, ಅದು ವೀಡಿಯೋ ನೋಡ್ದಟ್ಕೆನೆ ಚಂದ್ರು ಅಂದ್ಬಿಟ್ಟು ಇದು ಬತ್ತು ಸರ್. ಅದನ್ನು ಅವ್ರ ಫೋನ್ ನಂಬರ್ ಕಾಂಟ್ಯಾಕ್ಟ್ ಮಾಡ್ಕೊಂಡು ಯಾವ ಊರವರು ಏನು ಎತ್ತ ಅಂತ ಕೇಳೋದಕ್ಕೆ ನಾವು ಹಿಂಗೆ ಮದ್ದೂರು ತಾಲೂಕು ಕೊಪ್ಪ ಹೋಬಳಿ ಇದು ಅರೆಕಲ್ ದೊಡ್ಡಿ ಹತ್ರ ಮಾಡಿಸ್ತಾ, ಅರೆಕಲ್ ದೊಡ್ಡಿಯರು ಅಂತ ಹೇಳಿದ್ರು. ಆಗ ಅವು ಹತ್ತು ನಮ್ಮ ಹತ್ರದವರೇ ಎಲ್ಲ ಪರವಾಗಿಲ್ವಲ್ಲ ಅಂದ್ಬಿಟ್ಟು ಕೇಳೋದಕ್ಕೆ ತುಂಬ ಭಾರಿ ಚೆನ್ನಾಗಿ ಮಾಡ್ಕೊಡ್ತೀವಿ ಬನ್ನಿ ಸರ್ ಅಂತ ಹೇಳಿದ್ರು. ಆಯಿತು ಅಂತ ಬಂದು ಕೇಳೋದಕ್ಕೆ ಸರ್ ಮಾಡೋದ್ರಲ್ಲಿ ಇವರು 10 ರೂಪಾಯಿ ಅಲ್ಲ 50 ರೂಪಾಯಿನೇ ಕಮ್ಮಿ, ಅಡಿಗೆ ಏನೇ ಇದು ಮಾಡಿದ್ರು 50 ರೂಪಾಯಿನೇ ಕಮ್ಮಿ ಕೊಡಿ ಅಂತ ಕೇಳ್ತಾರೆ. ಇಂಥ ಒಳ್ಳೆ ಹುಡುಗರು ಎಲ್ಲೂ ಇಲ್ಲ ಸರ್. ಹೇಳಿದ ಕೆಲಸ ಅಂತೂ ಪಕ್ಕ. ಆ ಗಂಟೆಲೇ ಬಂದು ನಿಂತ್ಕೊಂಡು ಇಡೀ Karnataka ಎಲ್ಲೇ ಹೇಳಿ ಮಾಡ್ಕೊಡ್ತೀವಿ ಅಂತ ಹೇಳಿ ಎಲ್ಲ ವ್ಯವಸ್ಥೆ ಮಾಡಿಕೊಟ್ರು ಸರ್. ಕಂಬಗಳು ಇವು ಬಂದು ಲಾರಿ ನಿಂತ್ಕೊಂಡು ಇಟ್ಕೆ ಸರ್, ಇದು ಒಂಥರ ನನಗೆ ಲೈಟ್ ಕಂಬ ಕಂಡಂಗೆ ಕಂಡದ್ದು ಇವು ಉದ್ದ ನೋಡೋದಕ್ಕೆ. ಇವರು 2 ಅಡಿ ಹಾಕಿದ್ರು 8 ಅಡಿ ಲೆಕ್ಕಾಚಾರದಲ್ಲೂ ಇನ್ನೂ ಉದ್ದಾಗೆ ಕಾಣಿಸ್ತಾ ಇದ್ದಾವೆ ಕಂಬಗಳು. ಕಂಬ ಅಂತೂ ಸಹ ಸೂಪರ್. ಇದು ಬಿಟ್ರೆ ಕಂಬಗಳು ನಾನು ಇನ್ನೆಲ್ಲೂ ನೋಡಿಲ್ಲ ಮಾತ್ರ. ಇದು ಒಳ್ಳೆ ಭಾರಿ ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ ಕಂಬಗಳು. ನನಗೆ ಒಪ್ಪಿಗೆ ಆಯಿತು, ನನಗೆ ಭಾರಿ ಖುಷಿ ಆಯಿತು ಸರ್. ಭಾರಿ ಖುಷಿ ಆದ್ರಿಂದ ಇನ್ನೂ 5,000 ಕೇಳಿ ಸರ್, ನಾನು ಕೊಡ್ತೀನಿ.
ಸರ್ ನನ್ನಷ್ಟು ಅತಿ ಕಡಿಮೆಯಲ್ಲಿ ಯಾರು ಕೆಲಸ ಮಾಡ್ಕೊಡಲ್ಲ ಸರ್. ಐದಾರು ಕಡೆ ವಿಚಾರಿಸಿ ನನ್ನ ರೇಟ್ಗೂ ಅವ್ರ ರೇಟ್ಗೂ ಯಾವ ಥರ ವ್ಯತ್ಯಾಸ ಇರುತ್ತೆ ಅಂತ. ಅತಿ ಕಡಿಮೆ ಬೆಲೆಯಲ್ಲಿ ಮಾಡ್ಕೊಡೋದೆ ಸರ್ ನಾನು ಸರ್. ಇಲ್ಲಿ ನೋಡ್ಬೋದು ಎಷ್ಟೊಂದು ಬಿಗಿಯಾಗಿ ಬಂದು ಬಸ್ಸಾಗೈತೆ ಅಂತ ಈ ತಂತಿ ಕಟ್ಟಿದೀವಿ. ಈ ತಂತಿಗೆ ಇಲ್ಲಿ ಮೆಸ್ಸು ಸಮೇತ ಇಲ್ಲಿ ಕಟ್ಟಿದೀವಿ ಮೂರು. ಇಲ್ಲಿ ನೋಡ್ಬೋದು ಸರ್ ಯಾವ ಥರ ಕಟ್ಟಿದೀವಿ ಅಂತ. ಸರ್ ಕೆಲವ್ರು ಏನು ಮಾಡ್ತಾರೆ ಅಂದರೆ ಬರೀ 3 ಲೇಯರ್ ಹಾಕ್ಬಿಟ್ಟು ಮೆಸ್ ಹಾಕೊಟ್ಬಿಡ್ತಾರೆ. ನಾವು ಆ ಥರ ಸರ್ 4 ಲೇಯರ್ ತಂತಿ ಹಾಕೊಟ್ಬಿಟ್ಟು ಮೆಸ್ ಹಾಕೊಡ್ತೀವಿ. ಇದೇ ಥರ 9 ಜಾಗದಲ್ಲಿ ನಾವು ಟಾಕ ಹಾಕೊಡ್ತೀವಿ ಸರ್. ಇಲ್ಲಿ 12 ಜಾಗಕ್ಕೆ ಹಾಕೊಟ್ಟಿದೀವಿ ಆಲ್ರೆಡಿ ಮೆಸ್ಗೆ. ಫುಲ್ಲು ಟಾಕ ಹಾಕೊಟ್ರೆ ಫುಲ್ಲು ಬಿಗಿಯಾಗಿ ಬಂದೋಬಸ್ತಾಗಿರೋದು. ಆದ್ರಿಂದ ಇದು ನೀವು ಒಂದು ಸ್ವಲ್ಪ ಗಮನಿಸಬೇಕು, ಕೆಲಸ ಮಾಡೋ ಜಾಗದಲ್ಲಿ ಯಾವ ಥರ ವರ್ಕರ್ಸ್ಗಳು ಕೆಲಸ ಮಾಡ್ತಾರೆ ಅಂತ. ಯಾವುದೇ ಥರ ಚಿಕ್ಕ ಚಿಕ್ಕ ಪ್ರಾಣಿಗಳು ಬಂದು ನಾವು ಹಾಕಿರೋ ತೆಂಗಾಲಿ, ಅಡಿಕೆ ಹಣ್ಣು ಯಾವುದೇ ಥರ ಬಂದು ಅವು ನಾಶ ಮಾಡೋಕ್ಕಾಗಲ್ಲ. ಆದ್ರಿಂದ ಚೈನ್ ಲಿಂಕ್ ಮೆಸ್ ಹಾಕೋಬಿಟ್ರೆ ತುಂಬ ಅನುಕೂಲ ಆಗುತ್ತೆ ನಮ್ಮ ರೈತರಿಗೆ. ನಾವು ಮಾಡೋ ಬೆಳೆಗೆ ಒಂದು ಲಾಭ ಇರುತ್ತೆ ಸರ್. ಒಂದ್ಸಲ ಕಷ್ಟಪಟ್ಬಿಟ್ರೆ ಸರ್ ಇದು ಲೈಫ್ ಲಾಂಗ್ ಇರುತ್ತೆ ಸರ್. ಸರ್ 6 ಕಲ್ಗೆ 2, 8 ಕಲ್ಗೆ 2 ಈ ಥರ ಸಪೋರ್ಟ್ ಕಂಬ ಕೊಟ್ರೆ ಸರ್ ಬಿಗಿಯಾಗಿ ಬಂದು ಬಸ್ಸಾಗಿರ್ಬೋದು ಸರ್. ಇಲ್ಲಿ ನೀವು ನೋಡ್ಬೋದು ಮೆಸ್ಸು ತಂತಿ ಎಷ್ಟೊಂದು ಸ್ಟ್ರೆಂತ್ ಆಗೈತೆ ಅಂತ. ಇಲ್ಲಿ ನೋಡಿ, ಯಾವುದೇ ಥರ ಸೇಕ್ ಆಗಲ್ಲ, ಅಷ್ಟೊಂದು ಸ್ಟ್ರೆಂತ್ ಆಗಿರುತ್ತೆ ಸರ್. ಆ ಥರ ನಮ್ಮ ಹತ್ರ ಲೇಬರ್ಗಳವ್ರೆ, ಎಲ್ಲ ಕಸಬದಾರ್ಗಳೇ ನಮ್ಮ ಹತ್ರ ಲೇಬರ್ಗಳಿರೋದು. ಅದೇ ಥರ ವರ್ಕ್ ಮಾಡ್ಕೊಡ್ತಾರೆ ಸರ್. ಸರ್ ಇದು ಕಂಬದಿಂದ ಕಂಬಕ್ಕೆ 5.5 ಅಡಿ 6 ಅಡಿ ಡಿಸ್ಟೆನ್ಸ್ ಅಷ್ಟೇ ಸರ್. ಸರ್ ಕೆಲವ್ರು ಏನು ಮಾಡ್ತಾರೆ ಅಂದ್ರೆ ದುಡ್ಡುಗಾಸೆಗೆ 7 ಅಡಿ 8 ಅಡಿಗೆಲ್ಲ ಮಾಡ್ಬಿಡ್ತಾರೆ. ನಾವು ಆ ಥರ ಮಾಡಲ್ಲ ಸರ್. ನಾವು ರೈತರಿಗೆ ಅನುಕೂಲ ಆಗಬೇಕು ಆ ಥರ ಒಂದು 10-20 ಕಲ್ಲು ಎಷ್ಟಾಗ್ಬೋದು, ಬಟ್ ನಾವು ವರ್ಕ್ ಮಾಡಿರೋದು ಅದೇ ಥರ ಇರಬೇಕು ಅನ್ನೋ ಒಂದು ಉದ್ದೇಶಕ್ಕೆ 6 ಅಡಿ 5 ಅಡಿಗೆ ಕಲ್ಲಿಗೆ ನಾವು ಹಾಕ್ಬಿಟ್ಟು ವರ್ಕು ಅದೇ ಥರ ಚೆನ್ನಾಗಿ ಕ್ವಾಲಿಟಿ ಕೊಟ್ಟು ಮಾಡ್ಕೊಡ್ತೀವಿ ಸರ್ ವರ್ಕು. ಕಮೆಂಟ್ ಮಾಡೋಕ್ಕೆ ಜಾಸ್ತಿ ಆಗವ್ರೆ, ರೇಟ್ಗಳು ಹೇಳಿ, ರೇಟ್ಗಳು ಹೇಳ್ತಲ್ಲ, ನೀವು ಯಾವ ವಿಡಿಯೋ ಮಾಡಿದ್ರು ರೇಟ್ಗಳು ಹೇಳ್ತಲ್ಲ ಅಂತ. ಸರ್ ರೇಟ್ಗಳು ಏನು ಕೇಳಲ್ಲ ಅಂದರೆ ಸರ್ ಇವತ್ತು ರೇಟ್ ಇರೋದು ನಾಳೆ ಇರಲ್ಲ. ಇವತ್ತು ವಿಡಿಯೋ ಮಾಡ್ಸಿರ್ತೀವಿ, ರೇಟ್ಗಳು ಹೇಳ್ತೀವಿ, ಬಟ್ ನೆಕ್ಸ್ಟ್ ತಿಂಗಳಾದಾಗ ರೇಟ್ಗಳು ಅದೇ ರೇಟ್ಗಳು ಇರೋದು ಸರ್. 1 ರೂಪಾಯಿ ಜಾಸ್ತಿ ಆಗ್ಬೋದು, 2 ರೂಪಾಯಿ ಕಮ್ಮಿ ಆಗ್ಬೋದು. ಅದಕ್ಕೋಸ್ಕರ ಸರ್ ನಾವು ರೇಟ್ ಹೇಳಕ್ ಹೋಗಲ್ಲ ಸರ್. ನೀವು ಕಾಲ್ ಮಾಡಿ, ಆ ದಿನ ಯಾವ ರೇಟ್ ಇರುತ್ತೋ ಆ ರೇಟ್ ಮಾಡ್ಕೊಡ್ತೀವಿ. ಟ್ರಾನ್ಸ್ಪೋರ್ಟು ಎಲ್ಲೆಲ್ಲಿ ಯಾವ್ಯಾವ ಥರ ಬೀಳುತ್ತೆ ಅಂತ ಹೇಳಕ್ಕಾಗಲ್ಲ. ಆದ್ರಿಂದ ನಾವು ಎಲ್ಲೂ ರೇಟ್ ಹೇಳಕ್ ಹೋಗಲ್ಲ ಸರ್. ನೀವು ಕಾಲ್ ಮಾಡಿ, ಅತಿ ಕಡಿಮೆ ಬೆಲೆಯಲ್ಲೇ ಮಾಡ್ಕೊಡ್ತೀವಿ. ಒಂದಿನ ಒಂದು ರೇಟ್ ಇರುತ್ತೆ, ಇನ್ನೊಂದಿನ ಒಂದು ರೇಟ್ ಇರುತ್ತೆ. ಸೊ ಅದಕ್ಕೋಸ್ಕರ ನಾವೆಲ್ಲೂ ರೇಟ್ ಹೇಳಕ್ ಹೋಗಲ್ಲ sir. Sir all over Karnataka call ಮಾಡಿ ಸರ್, ಅತಿ ಕಡಿಮೆ ಬೆಲೆಯಲ್ಲಿ ಕೆಲಸ ಮಾಡ್ಕೊಡ್ತೀವಿ ಸರ್.